Sir, side, sir, side, sir, side, please, sir, please.
This moves at what speed? Around two to one meter per minute or?
R P M, five R P M, four R P M. Maximum ಎಷ್ಟು?
ಫೈನಲ್ ಹೋಗುತ್ತೆ
बड़ा नहीं तो उल्टा घुमाओ.
ಟ್ರಾಫಿಕ್ನ ಆದಷ್ಟು ಸಲೀಸು ಮಾಡಬೇಕು ಅನ್ನೋ ದೃಷ್ಟಿಯಿಂದ ಸರ್ಕಾರ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ. ಆದಷ್ಟು ಜನ ಮೆಟ್ರೋಲ್ಲೇ ಟ್ರಾವೆಲ್ ಮಾಡಬೇಕು, ಪಬ್ಲಿಕ್ ಟ್ರಾನ್ಸ್ಪೋರ್ಟಲ್ಲೇ ಟ್ರಾವೆಲ್ ಮಾಡಬೇಕು ಅನ್ನೋದು ನಮ್ಮ ಸರ್ಕಾರದ ಬಯಕೆ. ಅದಕ್ಕೆ ನಾವು ಭಾಳ ಜಾಸ್ತಿ ಅದಕ್ಕೆ ಒತ್ತಡವನ್ನು ಕೊಟ್ಟು ಜಲ್ದಿ ಕೆಲಸವನ್ನು ಮಾಡಿಸ್ಲಿಕ್ಕೆ ಭಾಳ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಈಗ ತಾವು ನೋಡಿದ್ರಿ, ಈ ಇವತ್ತು ಒಂದು ಪಾಯಿಂಟ್ ಒಳಗಡೆ ಏನು ಅಂಡರ್ಗ್ರೌಂಡು ಬಂತು. ಈಗ ಕೆ ಜಿ ಹಳ್ಳಿ ಮೆಟ್ರೋ ಸ್ಟೇಷನಲ್ಲಿ ಅದು ಓಪನ್ ಆಗಿದೆ. ಇದಕ್ಕೆ ನೀವು ಸಾಕ್ಷಿಯಾಗಿದ್ದೀರಿ. ಈ underground section Tannery Road station ಮತ್ತು ರ್ಯಾಂಪ್ ನಾರ್ತ್ ನಾಗವಾರ ನಾಲ್ಕು ಪಾಯಿಂಟ್ ಐದು ಒಂಬತ್ತೊಂದು ಕಿಲೋಮೀಟ್ರು ಇಲ್ಲಿ ಟನಲ್ ಇರ್ತದೆ. ಇಲ್ಲಿ ನಾಲ್ಕು ಅಂಡರ್ಗ್ರೌಂಡು ಮೆಟ್ರೋ ಸ್ಟೇಷನ್ಸ್ಗಳು ಇಲ್ಲಿ ಬರ್ತದೆ. ಒಟ್ಟು ಯು ಜಿ ಅಂಡರ್ಗ್ರೌಂಡ್ ಸ್ಟೇಷನ್ಸು ಹದಿಮೂರು ಪಾಯಿಂಟ್ ಏಳು ಆರು ಕಿಲೋಮೀಟ್ರ್ ಇರ್ತದೆ. ಟನಲಿಂಗೇ ಇಲ್ಲಿ ಇಪ್ಪತ್ತು ಕಿಲೋಮೀಟ್ರು ಈ ಈ ಸೆಕ್ಷನಲ್ಲಿ ಟನಲಿಂಗ್ ಹೋಗ್ತಾ ಇದೆ. ನಾ ಇಲ್ಲಿ ಒಂಬತ್ತು ಮಿಷಿನನ್ನು, ಟನಲಿಂಗ್ ಬೋರಿಂಗ್ ಮಿಷಿನ್ ಕೂಡ ಕೆಲಸ ಮಾಡ್ತಾ ಇದೆ. ಏಳು ಕಡೆ ಈಗಾಗಲೇ ಒಂದು ಸ್ಟೇಜ್ ಕಂಪ್ಲೀಟ್ ಆಗುವಂಥ ಒಂದು ಸ್ಟೇಜ್ ಬಂದಿದೆ. ಇಲ್ಲಿ ಹನ್ನೆರಡು ಸ್ಟೇಷನ್ಸ್ ಆಗಿದೆ. ಎಪ್ಪತ್ತೈದು ಪರ್ಸೆಂಟು ಇದಕ್ಕೆ ಸಂಬಂಧಪಟ್ಟಂಥ ಕೆಲಸ ಈಗಾಗಲೇ ಮುಗಿದಿದೆ. ಸೊ ಇಲ್ಲಿ ಅಫ್ಘಾನ್ ಅವರು, ಎಲ್ ಎನ್ ಟಿ ಅವರು ಮಾಡಿದ್ದಾರೆ. ಅವರು ಎಲ್ ಎನ್ ಟಿ ಅವರು ಎರಡು ಕಡೆ ತೆಗೆದುಕೊಂಡಿದ್ದಾರೆ, ಅಫ್ಘಾನ್ ಅವರು ಒಂದು ಕಡೆ ತಗೊಂಡಿದ್ದಾರೆ. ಈಗ ನೀವೇನು ನೋಡಿದ್ರಿ, ಇದು I T D ಅವರು ಎರಡು ಸಾವಿರದ ಹತ್ತೊಂಬತ್ತರಲ್ಲೇ ಅಗ್ರಿಮೆಂಟ್ ಮಾಡಿಕೊಂಡು ಈ ಕೆಲಸವನ್ನು ತೆಗೆದುಕೊಳ್ಳಲಿಕ್ಕೆ ತೆಗೆದುಕೊಂಡಿದ್ದಾರೆ. ಸೊ ಇದು ಜಯದೇವ ಇಂದ ಒಂದು Reach ಆರು ಅಲ್ಲಿ ಪ್ರಾರಂಭ ಆಗಿದೆ. ಒಂದು ಕಡೆ ಎಂ ಜಿ ರೋಡಿಂದ ಇಂಟರ್ಚೇಂಜ್ ಬರ್ತದೆ, ಕಂಟೋನ್ಮೆಂಟ್ ಮೆಟ್ರೋ ಮತ್ತು ನಾಗವಾರ ಸ್ಟೇಷನ್, ಇವಾಗ ಇವೆಲ್ಲ ಕೂಡ ಆಗ್ತಾ ಇದೆ. ಸೊ ಬಹುಶಃ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಇದು ಪ್ರಾರಂಭ ಆಗಲಿಕ್ಕೆ ಎಲ್ಲ ಥರದ ಸಿದ್ಧತೆ ಕೂಡ ಈಗಾಗಲೇ ನಾವು ಮಾಡಿಕೊಂಡಿದ್ದೇವೆ. ಬಹುಶಃ ನಮ್ಮ ಒಳ್ಳೆ ಇಂಟರ್ನ್ಯಾಷನಲ್ ಕ್ವಾಲಿಟಿ ಕೆಲಸ ನಮ್ಮ ಮೆಟ್ರೋಲಿ ನಡೀತಾ ಇದೆ. ನಾನು ಎಲ್ಲ ಕಡೆನೂ ಬೇರೆ ಬೇರೆ ರಾಜ್ಯಗಳಿಗೆ ಹೋಗಿ ನಾನು ನೋಡ್ಕೊಂಡು ಬರ್ತಾ ಇದ್ದೀನಿ. ಎಲ್ಲ ಕಡೆ ನೋಡಿದ್ರೆ ನಮ್ಮದು ಭಾಳ ಕ್ವಾಲಿಟಿಲಿ ಎಲ್ಲೂ ಕೂಡ ಕಾಂಪ್ರಮೈಸ್ ಆಗಿಲ್ಲ. ಡೆಲ್ಲಿಲೂ ಕೂಡ ಹೋಗಿ ನಾನು ಗಮನಿಸಿದ್ದೀನಿ, ಅಲ್ಲೂ ಕೂಡ ಎಲ್ಲೂ ಅಲ್ಲಿಕ್ಕಿಂತ ಸ್ವಲ್ಪ ಇನ್ನ ಸ್ಟ್ಯಾಂಡರ್ಡು ನಮ್ಮಲ್ಲಿ ಸ್ವಲ್ಪ ಮೇಂಟೈನ್ ಮಾಡ್ತಾ ಇದ್ದಾರೆ. ಸೊ ಈ ಏನು ಈ ಟೋಟಲ್ ನಲವತ್ತೆರಡು ಕಿಲೋಮೀಟ್ರು ಈ ಸ್ಟೇಷನ್ನು ಬರ್ತಾ ಇದೆ.
ಫೇಸ್ ಒನ್ ಅಲ್ಲಿ. ಸೊ ಅಲ್ಲಿ ನಲವತ್ತು ಸ್ಟೇಷನ್, ಇದರಲ್ಲಿ ನಲವತ್ತೆರಡು ಕಿಲೋಮೀಟರ್ಲಿ.
Phase two.
ಇದು ಫೇಸ್ ಟು ಈ ಪ್ರಾಜೆಕ್ಟು. ಮೊದಲು ಅದು ಫೇಸ್ ಒನ್ ಇತ್ತು, ಇದು ಫೇಸ್ ಟು. ಈ ಪ್ರಾಜೆಕ್ಟನ್ನು ನಾವು ಕಾರ್ಯಕ್ರಮಕ್ಕೆ ಆ, ತೆಗೆದುಕೊಂಡಿದ್ದೇವೆ. ಸೊ ಆದಷ್ಟು ನಾವು ಇದು ಏನಿಲ್ಲಿ ಬೆಳಗ್ಗೆ ಈಗ ಸಾಯಂಕಾಲ ಬಂದು ಚೆಕ್ ಮಾಡಿದೆ ಅಂತಂದರೆ, ಮುಂದಕ್ಕೆ ಬೆಂಗಳೂರು ನಗರದಲ್ಲಿ ನಾವು ಈ ರೀತಿ ಅನೇಕ ಟನಲ್ಗಳನ್ನು ಮಾಡಬೇಕು ಅಂತೇಳಿ ನಾವು ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ. ಈ ಹಿನ್ನೆಲೆಯಲ್ಲಿ ಟನಲಿಂಗ್ ಹೋದಂಥ ಸಂದರ್ಭದಲ್ಲಿ ಎಷ್ಟು ಆ, ಭೂಮಿ ಒಳಗಡೆ ಹೋಗ್ತಾ ಇದೆ, ಏನೇನು ಎಫೆಕ್ಟ್ ಆಗ್ತದೆ, ಯಾವ ರೀತಿ ಮಾಡ್ತಾರೆ ಅದೆಲ್ಲ ಕೂಡ ನಾನು ಚರ್ಚೆ ಮಾಡಿದ್ದೇನೆ. ಸೊ ಅದಕ್ಕೆ ನಾನೇ ಇದನ್ನು ಓಪನ್ ಮಾಡುವಾಗ ಏನು ಎಫೆಕ್ಟ್ ಆಗ್ಬೋದು, ಏನಾಗ್ಬೋದು ಅಂತ. ಸೊ ಭಾಳ ಸಫಿಸ್ಟಿಕೇಶನಲ್ಲಿ ಭಾಳ ವೆಲ್ ಪ್ಲ್ಯಾಂಡಾಗಿ ಈ ಕೆಲಸ, ಟನಲಿಂಗ್ ಕೆಲಸನ ಈ ಸಂಸ್ಥೆಯವರು ಎಲ್ಲ ಆ, ಮಾಡ್ತಾ ಇದ್ದಾರೆ. ಸೊ ಇವತ್ತು ಇದನ್ನು ಓಪನ್ ಮಾಡೋಂಥದ್ದು ಒಂದು ಬಾಟಲ್ ನೆಕ್ನ ಓಪನ್ ಮಾಡೋಂಥ ಒಂದು ಅವಕಾಶ ಇತ್ತು. ಅದಕ್ಕೆ ನಾನೇ ಖುದ್ದಾಗಿ ಬರ್ತೀನಿ ಅಂತ ಹೇಳಿದ್ದೆ. ಸೊ ಅದಕ್ಕೆ ಬಂದು ನಾನು ತಮ್ಮೆಲ್ಲರ ಸಮ್ಮುಖದಲ್ಲಿ ಆ, ವೀಕ್ಷಣೆ ಮಾಡಿದ್ವಿ. ಮಿಕ್ಕಿದ್ದು ಜನರಲ್ ಕೆಲಸ ನಡ್ಕೊಂಡು ಹೋಗ್ತಾ ಇದೆ.
ಫೇಸ್ ಟು ಬಿ ಅಲ್ಲಿ ಕೆ ಆರ್ ಪುರಂ ಇಂದ ಕೆಂಪೇಗೌಡ ರೂಟ್ ಕಾಮಗಾರಿ ಯಾವಾಗ ಆಗುತ್ತೆ? ಯಾಕೆ ಅಂದ್ರೆ ಸಾರ್ವಜನಿಕ ವಲಯದಲ್ಲಿ ಟ್ವಿಟರ್ಗಳಲ್ಲೆಲ್ಲ ಬಹಳ ಚರ್ಚೆಗೆ ಆ, ಚರ್ಚೆ ಮಾಡ್ತಿರುವಂಥದ್ದು ಏರ್ಪೋರ್ಟ್ ಲೈನ್ ಬಗ್ಗೆ. ಸೊ ಅದ್ರ ಬಗ್ಗೆ ಏನು ಅಪ್ಡೇಟ್ ಸರ್?
ನೋಡಿ, ಏರ್ಪೋರ್ಟ್ ಲೈನ್ ನಡೀತಾ ಇದೆ. ನಾನು ಒಂದು ಡೈರೆಕ್ಷನ್ಸ್ ಕೊಟ್ಟಿದ್ದೀನಿ. ಈಗ ಎಲ್ಲೆಲ್ಲಿ ನಾವು ಪಿಲ್ಲರ್ಗಳು ಹಾಕ್ಬಿಟ್ಟಿದೀವಿ, ಅದು ಆಯಿತು. ಪಿಲ್ಲರು ನಾವು ಸ್ಯಾಂಕ್ಷನ್ ಮಾಡು, ಪಿಲ್ಲರ್ ಹಾಕದೆ ಹೋದಂಥ ಕಡೆ ಏನಿದ್ರು ಡಬಲ್ ಲೈನ್ ಮಾಡಿ ಅಂತ ಹೇಳಿದ್ದೀನಿ. ಈಗ ನಾನು ನೋಡ್ಕೊಂಡು ಬಂದೆ. ನಾನು ಈಗ ಏಕ ಈಗ ನಾನು ನೀವು ಇದಾದ್ಮೇಲೆ ಲೆಫ್ಟ್ ಟರ್ನ್ ಮಾಡಿಕೊಂಡು ನಾಗವಾರ ಇಂದ ಲೆಫ್ಟ್ ಹೋಗಿ ತಿರ್ಗಾ ಏರ್ಪೋರ್ಟ್ ರೋಡ್ಗೆ ಹೋಗ್ತದೆ. ಅಲ್ಲಿ ಪಿಲ್ಲರ್ಗಳು ಹಾಕ್ಬಿಟ್ಟಿದ್ದಾರೆ. ನಾನು ಟ್ರಾಫಿಕ್ ನೋಡಿದೆ, ಟ್ರಾಫಿಕ್ ಆಗ್ತದೆ. ಸೊ ಈಗ ನಾವು ಹೆಂಗೆ ಒಂದು ಒಂದು ಕಡೆ ಮೇಲ್ಗಡೆ ಬ್ರಿಡ್ಜು ಇದಕ್ಕೆ ಫ್ಲೈಓವರ್ ಹೋಗಿ ಅದ್ರ ಮೇಲ್ಗಡೆ ಮೆಟ್ರೋ ಹೋಗಬೇಕು ಅನ್ನೋದು ಒಂದು ಕಾಮನ್ ಡಿಸಿಷನ್ಸ್ ನಾವು ಮಾಡಿದ್ವಿ. ಒಂದು ಐದು ಕಿಲೋಮೀಟರ್ ಸಿಕ್ಕಲಿ, ನಾಲ್ಕು ಕಿಲೋಮೀಟರ್ ಸಿಕ್ಕಲಿ, ಆದಷ್ಟು ನಾವು ಅದನ್ನು, ಯಾಕೆಂದರೆ ಜಾಗನ ನಾವು ಅಕ್ವಿಷನ್ ಮಾಡಿದ್ರೆ ಕಾಸ್ಟ್ ಜಾಸ್ತಿ ಆಗ್ತದೆ. ಆ, ಅದ್ರ ಬದಲು ನಮಗೆ ಇದೊಂದು ಫ್ಲೈಓವರ್ ಆ್ಯಡ್ ಮಾಡಿದ್ರೆ ಒಂದು ಸಿಕ್ಸ್ಟಿ ಪರ್ಸೆಂಟಲ್ಲಿ ನಮ್ಗೆ ಅನುಕೂಲ ಆಗ್ತದೆ. ಸೊ ಕಾರ್ಪೊರೇಷನ್ನು ಮತ್ತು ಬಿ ಬಿ ಎಮ್ ಇದು metro, B B M P metro ಎರಡೂ ಸೇರಿ ಅದನ್ನು ಶೇರ್ ಮಾಡ್ತಾರೆ. ಏನೇನು ಅದಕ್ಕೆ ಬರ್ತದೆ, ಆ ಈ ಕಾಸ್ಟ್ ಏನಿದೆ, ಈ ಎಕ್ಸ್ಟ್ರಾ ಕಾಸ್ಟ್ ಏನು ಆ್ಯಡ್ ಆಗ್ತದೆ, ಅದನ್ನು ನಾವು ಕಾರ್ಪೊರೇಷನ್ ಅವರು ಬೇರ್ ಮಾಡಲಿಕ್ಕೆ ನಾವು ಸಿದ್ಧ ಇದ್ದೀವಿ. ಯಾಕೆಂದರೆ ಟ್ರಾಫಿಕ್ನ ಆದಷ್ಟು ನಾವು ಉಪಯೋಗಿಸ್ಕೊಳ್ಬೇಕು. ನಾನು ನಾಗ್ಪುರಲ್ಲೂ ಹೋಗಿ ನೋಡ್ಕೊಂಡು ಬಂದಿದ್ದೀನಿ. ಆ, ಬೆಂಗಳೂರಲ್ಲೂ ಕೂಡ ನಾವು ಈಗಾಗಲೇ ಒಂದು ಸ್ಟ್ರೆಚ್ನ ನಾವು ಆ ರೀತಿ ಪ್ರಯೋಗ ಮಾಡ್ತಾ ಇದ್ವಿ. ಸೊ ಅದಕ್ಕೆ ಯಾಕೆಂದ್ರೆ ನಾವು ಅಕ್ವಿಷನ್ ಜಾಸ್ತಿ ಹೋಗೋಕ್ಕಾಗಲ್ಲ, ಕಾಸ್ಟು ಕೂಡ ನಮಗೆ ಜಾಸ್ತಿ ಆಗ್ತಾ ಇದೆ. ಈ ದೃಷ್ಟಿಯಿಂದ ಈ ಆಲೋಚನೆಯನ್ನು ನಾನು ಮಾಡಿ ಒಂದು ತೀರ್ಮಾನವನ್ನು ಮಾಡಿದ್ದೇನೆ.
ಸರ್, ಇದು ಗುಲಾಬಿ ಮಾರ್ಗ ಮಾರ್ಚ್ ಟ್ವೆಂಟಿ ಟ್ವೆಂಟಿ ಫೈವ್ ಅಲ್ಲಿ ಓಪನ್ ಆಗಬೇಕಾಗಿದೆ. B M R ಸಿ ಎಲ್ ಅವರು ಹೇಳಿದ್ದು
ಟೈಮ್ ಬೌಂಡ್ ಪ್ರೋಗ್ರಾಮ್ ಇಟ್ಕೊಂಡಿದೀವಿ. ನಮ್ಮಲ್ಲಿ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಕ್ವಾಲಿಟಿ, ಟೈಮ್ ಬೌಂಡ್ ಎಲ್ಲ ಕೂಡ ಮೇಂಟೈನ್ ಮಾಡ್ತಾ ಇದ್ದಾರೆ.
ಸೊ ಈಗ ಪ್ರೆಸ್ ನೋಟಲ್ಲಿ ಟ್ವೆಂಟಿ ಟ್ವೆಂಟಿ ಫೈವ್ ಅಂತ ಹೇಳ್ತಾ ಇದ್ದಾರೆ. ಸೊ ಮಾರ್ಚ್ ಟ್ವೆಂಟಿ ಟ್ವೆಂಟಿ ಫೈವ್ನ ಅಥವಾ ಮುಂದೆ ಇನ್ನೂ ಆಗುತ್ತಾ ಸರ್ ಅಲ್ಲಿ?
ಈಗ ನೋಡಿ, ತೊಂಬತ್ತೆಂಟು ಪರ್ಸೆಂಟು ಈ ಲ್ಯಾಂಡ್ ಅಕ್ವಿಷನ್ಸ್ ಎಲ್ಲ ಮುಗಿದಿದೆ. ಒಂಬತ್ತು ಪರ್ಸೆಂಟು ತೊಂಬತ್ತು ಪರ್ಸೆಂಟು ಯುಟಿಲಿಟಿ ಎಲ್ಲ ಏನಿದೆ ಅದೆಲ್ಲ ರೀಅಲೋಕೇಟೇಷನ್ ಆಗಿದೆ. ಫಿಸಿಕಲ್ ಪ್ರೋಸೆಸ್ ಟು ಎ ಜನವರಿ ಇಪ್ಪತ್ನಾಲ್ಕಕ್ಕೆ ಐವತ್ತೆರಡು ಪರ್ಸೆಂಟ್ ಆಗಿತ್ತು. ಫಿಸಿಕಲ್ ಪ್ರೋಗ್ರ ಪ್ರೋಗ್ರೆಸ್ಸು ಫೇಸ್ ಟು ಬಿಗೆ ಮೂವತ್ತೆರಡು ಪರ್ಸೆಂಟ್ ಆಗಿದೆ. ಸೊ ಆಗಾಗ ಎಲ್ಲ ಕಂಪ್ಲೀಟ್ ಕ್ಲೋಸ್ ಆಗ್ತದೆ. ಎಲಿವೇಟೆಡ್ ಸ್ಟೇಷನ್ಸು ನೀವೇನು ಸೆಂಟ್ರಲ್ ಸಿಲ್ಕ್ ಬೋರ್ಡ್ ಕೃಷ್ಣರಾಜಪುರ ಹೋಗಿ ನೀವು ನೋಡ್ಕೊಂಡು ಬನ್ನಿ. ಅದು ಒಂದು ವಿಶೇಷವಾಗಿ ಒಂದು ಟ್ರಯಲ್ ಬೇಸಿಸ್ಸು ಪೈಲಟಾಗಿ ಅಲ್ಲಿ ನಮ್ಮ ಬೆಂಗಳೂರಲ್ಲಿ ತೆಗೆದುಕೊಂಡಿದೆ. ಸೊ ಮೂವತ್ತೆಂಟು ಕಿಲೋಮೀಟ್ರಷ್ಟು ಹದಿನೇಳು ಎಲಿವೇಟೆಡ್ ಸ್ಟೇಷನ್ಗೆ ಒಂದು ಹೊಸ ಇಂಟರ್ನ್ಯಾಷನಲ್ ರೂಟ್ ಏರ್ಪೋರ್ಟ್ ರೂಟಲ್ಲಿ ಈಗಾಗಲೇ ಕಾರ್ಯಕ್ರಮ ಕೆಲಸ ಪ್ರಾರಂಭ ಆಗ್ತಾ ಇದೆ.
ಸರ್, ಬಜೆಟಲ್ಲಿ ಏನು ಹೊಸ ಲೈನ್ಸ್ ಏನೋ ಅನೌನ್ಸ್ ಮಾಡ್ತೀರಾ ಸರ್?
ಈಗೆಲ್ಲ ನಾವು ಡಿ ಪಿ ಆರ್ ಸರ್ವೆ ಮಾಡಕ್ಕೆ ಕೊಟ್ಟಿದ್ದೀವಿ. ನಾವು ತುಮಕೂರು ರೋಡಲ್ಲಿ ಕೊಟ್ಟಿದ್ದೀವಿ, ಇದನ್ನ ಆನೇಕಲ್ ರೂಟಲ್ಲಿ ಕೊಟ್ಟಿದ್ದೀವಿ, ಬಿಡದಿ ರೂಟಲ್ಲಿ ಕೊಟ್ಟಿದ್ದೀವಿ. ಎಲ್ಲ ಡಿ ಪಿ ಆರ್ ಎಲ್ಲ ತಯಾರು ಮಾಡ್ತಾ ಇದ್ದಾರೆ.
ಸೊ ಬಜೆಟಲ್ಲಿ ಬಜೆಟಲ್ಲಿ ಅನೌನ್ಸ್ ಮಾಡ್ತೀರಾ ಸರ್?
ಈಗ ನಾನು ಅದನ್ನು ಹೇಳಕ್ ಹೋಗಲ್ಲ. First D P R project ಬರಲಿ, ಎಷ್ಟು ಖರ್ಚಾಗ್ತದೆ, ಏನಾಗ್ತದೆ, ಎಷ್ಟು ತೊಡಕುಗಳಿದೆ, ಎಷ್ಟು ಅಕ್ವಿಷನ್ ಮಾಡ್ಕೋಬೇಕಾಗ್ತದೆ, ಏನೇನು ಮಾಡಬೇಕು ಅಂತೆಲ್ಲ ನನಗೆ ಡೀಟೇಲ್ ಪ್ರಾಜೆಕ್ಟ್ ರಿಪೋರ್ಟ್ ಬರೆದು ನಾನು ಹಂಗೆಲ್ಲ ಮಾಡೋಕೆ, ಯಾಕೆಂದ್ರೆ ಇಲ್ಲಿ ಸೆಂಟ್ರಲ್ ಗೌರ್ಮೆಂಟ್ದು ಇನ್ವಾಲ್ವ್ಮೆಂಟ್ ಇರೋದ್ರಿಂದ ಅವ್ರನ್ನೂ ವಿಶ್ವಾಸ ತೆಗೆದುಕೊಂಡು ನಾವು ಮಾಡಬೇಕಾಗ್ತದೆ.
ಸರ್ sir B B M P ವ್ಯಾಪ್ತಿಯಲ್ಲಿ ಕೆ ಹಂಡ್ರೆಡ್ ಪ್ರಾಜೆಕ್ಟ್ ಅಂತ ಒಂದು ಪ್ರಾಜೆಕ್ಟ್ ನಡೀತಾ ಇದೆ. ಕೋರಮಂಗಲ ವ್ಯಾಲಿಯಲ್ಲಿ ವಾಟರ್ ಬೇ ಮಾಡಬೇಕು ಅಂತ, ವಾಟರ್ ವಾಟರ್ ಬೇ ಮಾಡಬೇಕು ಅಂತ ಶಾಂತಿನಗರದಲ್ಲಿ. ಸೊ ಅದು ಇನ್ಸ್ಪೆಕ್ಷನ್ ಮಾಡಿದ್ದಾರೆ ಅಧಿಕಾರಿಗಳು. ಸೊ ಬಿಜೆಪಿ ಗೌರ್ಮೆಂಟ್ ಅಲ್ಲಿ ಇದ್ದಿದ್ದು ಪ್ಲಾನ್ ಅದು. ಅದ್ರ ಬಗ್ಗೆ ಬಹಳ ತಕರಾರಿದೆ, ಲೋಕಾಯುಕ್ತದೆಲ್ಲ ಕಂಪ್ಲೇಂಟ್ ಇದೆ.
ಈಗ ಮೆಟ್ರೋದ್ ಮಾತಾಡೋಣ, ಅದನ್ನ ಸಪ್ರೇಟ್ ಮಾಡೋಣ.